ಮತ್ತು ಪ್ರಶಾಂತ್ ಸರ್ಗೆ ಬಂಗಾರದ ಗಣಿ ಮತ್ತೆ ಓಪನ್ ಆಗ್ಬಿಡ್ತು. KGF full open ಆಯಿತು. ಅದೆಲ್ಲ ನಿಮ್ಮೆಲ್ಲರ ಒಂದು ಶ್ರಮ ಅಲ್ಲ, ಪ್ರೀತಿ ಅಭಿಮಾನ, ನಮ್ಮೆಲ್ಲರ ಶ್ರಮ. ಹಿಂಗಾಗಿ Sharanya ಅಂತೂ ಈ ಸಿನಿಮಾ ಗೆದ್ದಿರೋದು ನನ್ನಿಂದಾನೆ. ಅಂತ ಒಳೊಳಗೆ ಖುಷಿ. ಸರ್ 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 ಡ್ಯಾನ್ಸ್ ಚೆನ್ನಾಗಿತ್ತು ಅಂತ. ಏ ಸೂಪರ್ ಬಿಡಮ್ಮ ನೀನು, ಏನಮ್ಮ Ganesh ಪಾಪನ್ ಸುಮ್ಮನೆ ಕುಣಿಸ್ಬಿಟ್ಟಿದ್ದೆ, Ganesh ನ ಕುಣಿಸ್ಬಿಟ್ಟು ಡಿಸ್ಕ ಡಿಸ್ಕ.
ಅಲ್ಲ, ಇದು ಸಿನಿಮಾ ಸಕ್ಸಸ್ ಮೀಟು, ಬಟ್ ಈ ಕಾರ್ಯಕ್ರಮ ಸಕ್ಸಸ್ ಆಗೋಯ್ತಿ.
ಅಲ್ಲ ಅಲ್ಲ, ಈಗ ಅದೊಂಥರ ಕಾಂಟ್ರಿಬ್ಯೂಷನ್ ಅಲ್ವಾ? ಎಲ್ಲರೂ ಸಾಧು ಫೋನ್ ಮಾಡ್ಬಿಟ್ಟು ಹೇಳ್ತಾರೆ, ಗೆಲ್ಲಿಸ್ಬಿಟ್ಟೆ ಅಂತಂದ್ರು. ಅಯ್ಯೋ ನಿಮ್ಮ ಮನ್ಕಾಯೋಗ ಒಂದು ಪ್ರಮೋಷನ್ಗೂ ಬರಲಿಲ್ಲ. ಫೋನ್ ಮಾಡಿದ ತಕ್ಷಣ ರಗಣ ಹೆಂಗ್ರಗಣ ಗೆದ್ಬಿಟ್ಟಲ್ವಾ ಅಂತಾರೆ. ಪ್ರಮೋಷನ್ ಬರ್ಬೇಕಲ್ವಾ ಅಂತಂದ್ರೆ ಸಿದ್ದರಾಮಯ್ಯ ಬಿಡ್ತಿಲ್ವಲ್ಲ ಅಂತಾರೆ. ಅಲ್ಲೇ ಇರಲಿ ಪಾಪ, ಗೊತ್ತಿಲ್ಲ ನೆಕ್ಸ್ಟ್ MLA MPನೋ ಏನಾಗಲಿ, ನಮ್ಮ ಸಿನಿಮಾಗಳಿಗೆ ಗೆಲ್ತಾನೆ ಇರಲಿ. ಟೇಕ್ ಹೋಗ್ಬಿಡೋಣ ಸರ್ ಅಂದ್ರು. ಅಯ್ಯೋ ಇರಿ ಸರ್, ಇರಿ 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 ಅಂತೂ ನಾವು ಕೊನೆಗೆ ಕುತ್ಕೊಂಡು ಗಣಪ ಅದ್ರ ಜೊತೆ ಪಾಪ ಅವರು ನಮ್ಮ ಮಾಳವಿಕ ಅಂದ ಅಂದ ಪರಂದುಂಡು ಅಂದ ಬಣ್ಣೊಂದಲ್ಲ ಅದು ನಲ್ಲ ಬಣ್ಣು ಅಂದ ಅವಡೆ ಬಣ್ಣು ಎಂದ ಕನ್ನಡ ಕಲದು ನಮಗೆ ಹೇಳ್ದಲ್ಲ ಮಲ್ಲ ಬಂಡು ಇವರೆಲ್ಲ ಸೇರ್ಕೊಂಡು ಮಾಡಿದ್ದು ಇಂಪ್ರೊವೈಸೇಷನ್ಸ್ಗಳು. ಹಂಗಾಗಿ ಈ ಕ್ರೆಡಿಟ್ ನನಗಿಂತ ಹೆಚ್ಚಾಗಿ ಗಣಪನಿಗೆ ಸೇರ್ಬೇಕು. ಯಾಕೆ ಹೇಳಿ, ಅರ್ಜುನನ ಕತೆ, ಆ ನೀರಿಗೆ ಎಗುರೋ ಕತೆ, ಆಮೇಲಿಂದ ಅದೆಲ್ಲೋ ಈ ಇದರಲ್ಲಿ ಇದ್ರದ್ದು ಮೇಕೆ ಸೀನ್ ಮಾಡ್ತಾ ಇದ್ದೀವಿ. ಆ ಮೇಕೆ ಸೀನ್ ಮಾಡ್ಬೇಕಾದ್ರೆ ಫೋನ್ ಮಾಡ್ಬಿಟ್ಟು ಹೇಳ್ತಾನೆ, ಅಣ್ಣ ಅಣ್ಣ ಮೇಕೆ ಡೈಲಾಗ್ ಮರಿಬೇಡ ಹೇಳು.
ಅದು ಅದ್ಭುತ. ಅದು ಆಕ್ಚುಲಿ ಮೇಕೆ ಸೀನು, ಆ ಸ್ಲ್ಯಾಂಗು, ನಿಮ್ ಕಾಸ್ಟ್ಯೂಮು.
ಹೌದು, ಹಂಗಾಗಿ ನಿಜವಲ್ಲ ನಿಜವಲ್ಲ ಅದು ಕಾಸ್ಟ್ಯೂಮ್ ಗಿಸ್ಟ್ಯೂಮ್ ಎಲ್ಲ ಇವರು ಅದೇ ನನಗೆ 2 ಪೀಸಲ್ಲೇ ಇರಬೇಕು ಅಂತ ನೋಡಿದ್ರು. ಬೇಡ ಸರ್ 2 ಪೀಸ್ ಬೇಡ, ಅವರೆಲ್ಲ ಸಿಲ್ಕ್ ಸ್ಮಿತ ಜಯಮಾಲ ಎಲ್ಲ ಹೋಗಿದ್ದಾರೆ, ನನಗೆ ಇನ್ನೊಂದು ಸ್ವಲ್ಪ ಇನ್ನೊಂದು ಕ್ರಾಸ್ ಕೊಡಿ ಅಂತೇಳಿ ಒಂದು ಕ್ರಾಸ್ ಹಾಕೊಂಡೆ ನಾನು. ಎಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಶರಣೋ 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 ಶರಣೋ.